ನಮಸ್ಕಾರ ಸ್ನೇಹಿತರೆ, ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿ ರೆಡಿ ಆಗ್ತಾ ಇದೆ. ನಾ ಏನು ವರ್ಕ್ ಮಾಡ್ತಾ ಇದ್ದಾರಣ್ಣ, ಜಾಗ ಖರೀದಿ ಆಯ್ತಾ ಎಲ್ಲ ತಿಳ್ಕೊಬೇಕಾ? ಹಾಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗೆ ಸಬ್ಸ್ಕ್ರೈಬ್ ಬಟನ್ ಕಾಣ್ತಿದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ. ಪಕ್ಕದಲ್ಲಿ ಬೆಲ್ ಹಾಕಿ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು All ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಬನ್ನಿ, ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿ ಬಗ್ಗೆ ತಿಳ್ಕೊಳ್ಳೋಣ. ಡಾಕ್ಟರ್ ವಿಷ್ಣುವರ್ಧನ್ ನಟ, ಕೇವಲ ನಟ ಮಾತ್ರ ಅಲ್ಲ, ಅವರ ಅಭಿಮಾನಿಗಳ ಜೊತೆಗೆ ಭಾವನಾತ್ಮಕ ಕನೆಕ್ಟ್ ಆಗಿರುವಂಥ ವಿಶೇಷವಾದಂಥ ವ್ಯಕ್ತಿತ್ವ. ಮತ್ತು ಈ ಕಾರಣಕ್ಕಾಗಿ ನಮ್ಮ ರಾಜ್ಯದಲ್ಲಿ ಈ ನಟನಿಗೆ ಕೋಟಿ ಕೋಟಿ ಅಭಿಮಾನಿಗಳಿದ್ದಾರೆ. ಅವರು ಕೇವಲ ಅಭಿಮಾನಿ ತೋರಿಸುವಂಥ ಮಾತ್ರ ಅಲ್ಲ, ಅವರನ್ನು ಆರಾಧಿಸುತ್ತಾರೆ. ಇಂತಹ ನಟ ಬದುಕು ಬದುಕಿಂಥ ಸಂದರ್ಭದಲ್ಲಿ ಅವರಿಗೆ ಸಿಗಬೇಕಾದಂಥ ಮಾನ್ಯತೆ, ಗೌರವ ಸಿಗಲಿಲ್ಲ ಎನ್ನುವಂಥ ಮಾತನ್ನು ಸ್ವತಃ ಅವರು ಜೊತೆಗೆ ಇದ್ದಂಥ ಅಂತ ಹೇಳ್ತಾರೆ. ಅವರ ಜೊತೆಗೆ ಅಭಿನಯಿಸಿದ ಸಾಕಷ್ಟು ಹಿರಿಯ ನಟರು ಆಗಾಗ ಈ ಮಾತನ್ನು ನೆನಪಿ ನೆನಪು ಮಾಡಿಕೊಂಡಿರ್ತಾರೆ. ಅದಾದ ಬಳಿಕ ಡಾಕ್ಟರ್ ವಿಷ್ಣುವರ್ಧನ್ ಅವರು ವಿಧಿವಶ ನಂತರ ವಿಷ್ಣುವರ್ಧನ್ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿರಂತರ ಚರ್ಚೆ ನಡೀತಾನೇ ಇರುತ್ತೆ. ಯಾವ ವಿಚಾರದಲ್ಲೂ ಅಂದರೆ ಅವರ ಸಮಾಧಿ ಅಥವಾ ಸ್ಮಾರಕ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇತ್ತೀಚೆಗೆ ಮತ್ತೊಮ್ಮೆ ಆ ವಿಚಾರ ಮುನ್ನೆಲೆಗೆ ಬಂತು. ಅಭಿಮಾನ ಸ್ಟುಡಿಯೋ, ಉತ್ತರಹಳ್ಳಿ ಕೆಂಗೇರಿ ರಸ್ತೆಯಲ್ಲಿರುವಂತಹ ಸ್ಟುಡಿಯೋ ಅದು. ಅಲ್ಲಿ ವಿಷ್ಣುವರ್ಧನ್ ಅವರ ಸಣ್ಣದಾಗಿರುವಂಥ ಒಂದು ಸ್ಮಾರಕ ರೀತಿಯಾದಂತಹ ಜಾಗ ಇತ್ತು. ಅಥವಾ ಅಲ್ಲಿ ವಿಷ್ಣುವರ್ಧನ್ ಅವರ ದೇಹಕ್ಕೆ ಅಗ್ನಿ ಸ್ಪರ್ಶವನ್ನು ಮಾಡಲಾಗಿತ್ತು. ಹೀಗಾಗಿ ಅಭಿಮಾನಿಗಳು ಪುಣ್ಯಭೂಮಿ ಅಂತ ಕರಿತಾ ಇದ್ರು. ಆದರೆ ಈಗ ಪುಣ್ ಅಲ್ಲೊಂದು ಪುಣ್ಯಭೂಮಿ ಇತ್ತು, ಇದಕ್ಕೊಂದು ಸಣ್ಣ ಅಲ್ಲೊಂದು ಪುಣ್ಯಭೂಮಿ ಇತ್ತು ಅನ್ನೋದಕ್ಕೆ ಸಣ್ಣ ಕುರು ಸಿಗದ ರೀತಿಯಲ್ಲಿ ಅದನ್ನು ನೆಲಸಮ ಮಾಡಲಾಯಿತು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಇಡೀ ರಾಜ್ಯಾದ್ಯಂತ ಸಾಕಷ್ಟು ಚರ್ಚೆ ಆಯಿತು. ಅದು ವಿವಾದ ರೂಪವನ್ನು ಕೂಡ ಪಡೀತು. ಕೇವಲ ಅಲ್ಲಿ ವಿಷ್ಣುವರ್ಧನ್ ಅವರ ಸಮಾಧಿ ಮಾತ್ರ ಅಲ್ಲ, ಅಲ್ಲೇ ಇದ್ದಂಥ ಹಿರಿಯ ನಟ ಬಾಲಣ್ಣ ಅಂದರೆ ಅದೇ ರೀ ಅದೇ ಅಭಿಮಾನ ಸ್ಟುಡಿಯೋಗೆ ಕನಸನ್ನು ಕಂಡಿದಂತಹ ನಟ ಅವರ ಸಮಾಧಿಯನ್ನು ಕೂಡ ಅಲ್ಲಿ ತೆರವುಗೊಳಿಸುವಂತಹ ಕೆಲಸವನ್ನು ಮಾಡಲಾಯಿತು. ಅದಾದ ಬಳಿಕ ಅಭಿಮಾನಿಗಳು ಪ್ರತಿಭೆಯನ್ನು ಪ್ರಾರ ಆರಂಭಿಸಿದ್ದು, ತೀವ್ರವಾದಂತೆ ಆಕ್ರೋಶವನ್ನು ಹೊರಹಾಕಿದ್ದು. ನಮಗೆ ಬೆಂಗಳೂರಿನಲ್ಲಿ ಅದರಲ್ಲೂ ಕೂಡ ಅದೇ ಜಾಗದಲ್ಲಿ ಸ್ಮಾರಕ ಬೇಕು ಅಂತ ಒತ್ತಾಯಿಸುವುದಕ್ಕೆ ಶುರು ಮಾಡಿಕೊಂಡರು. ಇದರ ನಡುವೆ ಇದೀಗ ಮತ್ತೊಂದು ಪ್ರಮುಖ ಬೆಳವಣಿಗೆ ಆಗಿದೆ. ಬೆಂಗಳೂರಿನಲ್ಲಿ ವಿಷ್ಣುವರ್ಧನ್ ಸ್ಮಾರಕ ರೆಡಿ ಆಗ್ತಾ ಇದೆ. ಅದನ್ನು ವಿಷ್ಣುವರ್ಧನ್ ದರ್ಶನ್ ಕೇಂದ್ರ ಎನ್ನುವ ರೀತಿಯಲ್ಲಿ ಕರೆಯಲಾಗುತ್ತಾ ಇದೆ. ಅದೇನದು ಬೆಳವಣಿಗೆ, ಆ ವಿವರವನ್ನು ಗಮನಿಸುತ್ತಾ ಹೋಗೋಣ ಬನ್ನಿ. ನಿಮಗೆಲ್ಲರೂ ಗೊತ್ತಿರೋ ಹಾಗೆ ಮೈಸೂರಿನಲ್ಲಿ ನಟ ವಿಷ್ಣುವರ್ಧನ್ ಅವರ ಸ್ಮಾರಕ ಇದೆ. ವಿಶಾಲವಾದಂಥ ಜಾಗದಲ್ಲಿ ಸ್ಮಾರಕವನ್ನು ನಿರ್ಮಾಣ ಮಾಡಲಾಯಿತು. ಆದರೆ ಒಂದಷ್ಟು ಅಭಿಮಾನಿಗಳು ಅದಕ್ಕೆ ಆಕ್ಷೇಪವನ್ನು ತಡೆ ತೆಗೆದಿದ್ದರು. ಯಾಕಂದರೆ ದೂರದಿಂದ ಬಂದವರಿಗೆ ಬೆಂಗಳೂರು ಆದರೆ ತುಂಬ ಕಂಫರ್ಟೇಬಲ್ ಜಾಗ ಆಗಿರುತ್ತದೆ. ಮೈಸೂರು ಅಂತಾದಾಗ ಎಲ್ಲರೂ ಕೂಡ ಹೋಗೋದು ಕಷ್ಟ ಆಗುತ್ತೆ ಎನ್ನುವ ಒಂದು ವಾದ. ಮತ್ತೊಂದು ವಿಷ್ಣುವರ್ಧನ್ ಅವರ ಪುಣ್ಯಭೂಮಿ ಎಲ್ಲಿದೆ ಅಥವಾ ಅವರ ದೇಹವನ್ನು ಅಗ್ನಿಸ್ಪರ್ಶೆಯಲ್ಲಿ ಮಾಡಲಾಗಿದೆ, ಅಲ್ಲೇ ನಮಗೆ ಸ್ಮಾರಕ ಬೇಕು. ಅದರ ಆಸುಪಾಸಿನಲ್ಲಿ ಆಸುಪಾಸಿನಲ್ಲಿ ಸ್ಮಾರಕ ಇದ್ದರೆ ಚಂದ. ಇಲ್ಲೊಂದು ಇನ್ನೆಲ್ಲೋ ದೂರದಲ್ಲಿ ಮಾಡುತ್ತಾ ಅಂದರೆ ಅದು ಅರ್ಥ ಕಳ್ಕೊಂಡು ಬಿಡುತ್ತೆ ನಮಗೆ. ಅದೇ ಜಾಗದಲ್ಲಿದ್ದಾಗ ಅಥವಾ ಆಸುಪಾಸಿನಲ್ಲಿ ಇದ್ದು ಅಂತಾದಾಗ ನಾವು ಭಾವನಾತ್ಮಕ ಒಂದು ರೀತಿಯಲ್ಲಿ ಕನೆಕ್ಟ್ ಆಗೋದಕ್ಕೆ ಚೆನ್ನಾಗಿರುತ್ತೆ ಎನ್ನುವ ರೀತಿಯಲ್ಲಿ ಅಭಿಮಾನಿಗಳು ಹೇಳ್ತಾ ಇದ್ದರು. ಆ್ಯಂಡ್ ಒಂದು ಹೆಜ್ಜೆಯನ್ನು ಮುಂದಿಡುವಂತೆ ಕೆಲಸವನ್ನು ವಿಷ್ಣುವರ್ಧನ್ ಅವರು ಸಮಿತಿಯವರು ಮಾಡ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಆ ಸಮಿತಿ ಅಧ್ಯಕ್ಷರಾಗಿರುವಂತೆ ವೀರಕಪುತ್ರ ಶ್ರೀನಿವಾಸ್ ನಿನ್ನೆ ಒಂದಷ್ಟು ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಏನಾಗಿದೆ ಅಂದರೆ, ಕೆಂಗೇರಿ ಅಭಿಮಾನ ಸ್ಟುಡಿಯೋ ಇದೆಯಲ್ಲ, ಅಲ್ಲಿಂದ ಮೂರ್ನಾಲ್ಕು ಕಿಲೋಮೀಟರ್ ಅಂತರದೊಳಗ ಇದೀಗ ಜಾಗ ಒಂದನ್ನು ನಿಗದಿ ಮಾಡಲಾಗಿದೆ. ಬರೋಬ್ಬರಿ ಅರ್ಧ ಎಕರೆ ಜಾಗವನ್ನು ನಟ ಸುದೀಪ್, ಈಗ ಕಿಚ್ಚ ಸುದೀಪ್ ಅವರು ಏನಿದ್ದಾರೆ ಪರ್ಚೇಸ್ ಮಾಡಿದ್ದಾರೆ. ಇಲ್ಲಿ ಗಮನಿಸಬೇಕಾಗಿರುವಂಥ ವಿಚಾರ ಏನಂದರೆ, ನಟ ಸುದೀಪ್, ಕಿಚ್ಚ ಸುದೀಪ್, ನಿಮ್ಮ ನಿಮ್ಮ ಕಿಚ್ಚ ಸುದೀಪ್ ಅವರು ಆ ಜಾಗವನ್ನು ಕಂಡುಕೊಳ್ಳೋಕ್ಕಿಂತ ಕೆಲಸವನ್ನು ಮಾಡಿದ್ದಾರೆ. ತುಂಬ ಜನ ಹೇಳ್ತಾ ಇದ್ದರು ವಿಷ್ಣುವರ್ಧನ್ ಅವರ ಹೆಸರು ಹೇಳ್ಕೊಂಡು ಬೆಳೆ ಬೆಳೆದ್ಬಿಟ್ರು ಅಥವಾ ವಿಷ್ಣುವರ್ಧನ್ ಅವರ ಹೆಸರು ಹೇಳ್ಕೊಂಡು ಸಿನಿಮಾ ಮಾಡಿಬಿಟ್ರು, ಅವರು ಯಾರೂ ಸ್ಮಾರಕದ ವಿಚಾರ ಧ್ವನಿ ಎತ್ತೋದಿಲ್ಲ ಅಥವಾ ಮುಂದೆ ಬರೋದಿಲ್ಲ ಎನ್ನುವಂಥ ಮಾತು ಇತ್ತು. ಸುದೀಪ್ ಸೇರಿದಂತೆ ಒಂದಷ್ಟು ಮಂದಿ ಆಗಾಗ ಮಾತಾಡ್ತಾ ಇದ್ರು. ಇಂಥ ಇದೀಗ ಸುದೀಪ್ ಇನ್ನು ಕೇವಲ ಹೆಜ್ಜೆ ಮುಂದೆಯನ್ನು ಇಟ್ಟು ಅರ್ಧ ಎಕರೆ ಜಾಗವನ್ನು ಕಂಡುಕೊಂಡಿದ್ದಾರೆ. ಅಲ್ಲಿ ಇದೀಗ ದೊಡ್ಡವಾಗಿರುವಂಥ ಒಂದು ಸ್ಮಾರಕವನ್ನು ನಿರ್ಮಾಣ ಮಾಡಲಾಗುತ್ತದೆ ಅಥವಾ ಒಂದು ದರ್ಶನ ಕೇಂದ್ರದ ರೀತಿಯಲ್ಲಿ ನಿರ್ಮಾಣ ಮಾಡಲಾಗ್ತಿದೆ. ಯಾವಾಗ ಏನು ಎತ್ತ ಅಂತ ಗಮನಿಸುತ್ತಾ ನೋಡೋಣ. ಏನಂದರೆ, ಸೆಪ್ಟೆಂಬರ್ ಎರಡನೇ ತಾರೀಕು ನಟ ಸುದೀಪ್ ಅವರು ಬರ್ತ್ಡೇಯ ಸಂದರ್ಭದಲ್ಲಿ ಅದರ ಮಾಡೆಲನ್ನು ಬಿಡುಗಡೆ ಮಾಡಲಾಗುತ್ತದೆ. ಸೆಪ್ಟೆಂಬರ್ ಹದಿನೆಂಟನೇ ತಾರೀಕು ಅಲ್ಲಿ ವಿಷ್ಣುವರ್ಧನ್ ದರ್ಶ ಕೇಂದ್ರಕ್ಕೆ ಅಡ್ಡಿಗಲ್ಲನ್ನು ಹಾಕಲಾಗುತ್ತದೆ. ಅಂದರೆ ತುಂಬ ಅಭಿಮಾನಿಗಳು ಕೇಳ್ತಾ ಇದ್ರಲ್ಲ, ಅವರ ಪುಣ್ಯಸ್ಮರಣೆಯ ಸಂದರ್ಭದಲ್ಲಿ ಅಥವಾ ಹುಟ್ಟು ಹಬ್ಬದ ಸಂದರ್ಭದಲ್ಲಿ ನಾವು ಅಲ್ಲಿಗೆ ಹೋಗಬೇಕು ಎನ್ನುವಂಥ ರೀತಿಯಲ್ಲಿ ಅಭಿಮಾನ ಸ್ಟುಡಿಯೋ ಒಳಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಇತ್ತೀಚೆಗಂತೂ ಬಹಳ ಕಿರಿಕಿರಿ ಆಗ್ತಾಯಿತ್ತು. ಅಲ್ಲಿ ಗೇಟ್ ಕ್ಲೋಸ್ ಮಾಡ್ತಾಯಿದ್ರು, ಒಳಗಡೆ ಬಿಡ್ತಾ ಇಲ್ಲ ಇರಲಿಲ್ಲ. ಈಗಂತೂ ಅಲ್ಲಿ ಸಂಪೂರ್ಣವಾಗಿ ತೆರವುಗೊಳಿಸುವಂತೆ ಕೆಲಸವನ್ನು ಮಾಡಲಾಗಿದೆ.
ಇದರ ನಡುವೆ ಇದೀಗ ಒಂದೊಳ್ಳೆ ಬೆಳವಣಿಗೆ ಆದಂತ ಆಗಿದೆ. ಅಂತಿಮವಾಗಿ ವಿಷ್ಣುವರ್ಧನ್ ಸ್ಮಾರಕ ಇದೀಗ ದರ್ಶನ್ ಕೇಂದ್ರ ಬೆಂಗಳೂರಿನಲ್ಲಿ ರೆಡಿ ಆಗ್ತಾ ಇದೆ, ರೆಡಿ ಮಾಡ್ತಾ ಇದ್ದಾರೆ. ಹೀಗಾಗಿ ನಟ ಸುದೀಪ್ ಅವರಿಗೆ ಈ ವಿಚಾರದಲ್ಲೂ ನಾವೊಂದು ಶಬ್ಬಾಷ್ ಅಂತ ಹೇಳಬೇಕು. ಎಲ್ಲ ಕಮೆ ಎಲ್ಲರೂ ಕಮೆಂಟ್ ಬಾಕ್ಸ್ನಲ್ಲಿ ಜೈ ಕಿಚ್ಚ ಬಾಸ್ ಅಂತ ಹಾಕ್ರಿ. ಇದೇ ಸಂದರ್ಭದಲ್ಲಿ ಕಿಚ್ಚ ಸುದೀಪ್ ಅವರಿಗೆ ಒಂದು ಶಬ್ಬಾಷ್ ಅಂತ ಹೇಳ್ರಿ ಕಮೆಂಟ್ ಬಾಕ್ಸ್ ಒಳಗೆ. ಇದು ಸುದೀಪ್ ಈ ವಿಚಾರದಲ್ಲಿ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ. ಹಾಗಾದರೆ ಅಭಿಮಾನ ಸ್ಟುಡಿಯೋದಲ್ಲಿ ಏನಾಯಿತು ಎನ್ನುವಂಥ ವಿಚಾರವನ್ನು ಗಮನಿಸುತ್ತಾ ನೋಡೋಣ. ಅದಕ್ಕೆ ಸಂಬಂಧಪಟ್ಟಾಗೆ ಈಗ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಅಲ್ಲಿ ಅಭಿಮಾನಿಗಳು ಕೇಳ್ತಾ ಇದ್ದಿದ್ದು ಏನಪ್ಪ ಅಂದರೆ, ನಮಗೊಂದು ಹತ್ತು ಗುಂಟೆ ಜಾಗವನ್ನು ಕೊಡಿ, ಅದಕ್ಕಿಂತ ಜಾಸ್ತಿಯನ್ನು ನಾವು ಕೇಳ್ತಾ ಇಲ್ಲ ಅಂತ ಹೇಳಿ. ಆದರೆ ಅದು ವಿವಾದ ರೂಪವನ್ನು ಪಡೆದುಕೊಂಡಿತ್ತು. ಆ ವಿಚಾರ ಕೋರ್ಟ್ನಲ್ಲಿ ಇತ್ತು, ಸಾಕಷ್ಟು ಜಟಾಪಟಿಗೂ ಕೂಡ ಕಾರಣ ಆಗಿತ್ತು. ಈಗ ಸಿಗತಿರುವಂಥ ಮಾಹಿತಿಯ ಪ್ರಕಾರ ಏನಂದರೆ, ಪ್ರಭಾವಿ ರಾಜಕಾರಣಿಯೊಬ್ಬರು ಯಾರು ಅಂತ ಇನ್ನೂ ಕೂಡ ಹೆಸರನ್ನು ಬಹಿರಂಗ ಮಾಡಿಲ್ಲ. ರಾಜಕಾರಣಿ ಯಾರಂತ ಬಹಿರಂಗ ಮಾಡಿಲ್ಲ. ಪ್ರಭಾವಿ ರಾಜಕಾರಣಿಯೊಬ್ಬರು ಆ ಜಾಗದ ಮೇಲೆ ಕಣ್ಣು ಹಾಕಿದಾರಂತೆ. ಈ ಹಿಂದೆ ಏನಾಗಿತ್ತು ಅಂದರೆ, ಉತ್ತರಿ ಉತ್ತರಳ್ಳಿ ಕೆಂಗೇರಿ ಆ ಜಾಗ ಏನಿದೆ ಅಥವಾ ಅಭಿಮಾನ ಸ್ಟುಡಿಯೋ ಇರುವಂಥ ಜಾಗ ಏನಿದೆ, ಅದು ಸಿಟಿಯಿಂದ ತೀರಾ ಹೊರಗಡೆ ಇರುವಂಥ ಜಾಗ ಎನ್ನುವ ರೀತಿಯಲ್ಲಿ ಎಲ್ಲರೂ ಭಾವಿಸುತ್ತಾ ಇದ್ದರು. ಹಿಂದೆ ಅದಕ್ಕೆ ವಿಪರೀತವಾದಂಥ ಬೆಲೆ ಆ ರೀತಿಯಾಗಿ ಏನೂ ಇರಲಿಲ್ಲ. ಆದರೆ ಈಗ ಅಲ್ಲಿ ಇಲ್ಲಿ ಓಡಾಡುವಂತಹ ಬಹಳ ಚೆನ್ನಾಗಿ ಗೊತ್ತಿರುತ್ತೆ ಆ ಜಾಗ ಇದೀಗ ಬೆಂಗಳೂರಿನಲ್ಲಿ ಹೊರಗಡೆ ಜಾಗ ಅಂತ ಯಾರಿಗೂ ಕೂಡ ಅನಿಸೋದಿಲ್ಲ. ಅಲ್ಲೂ ಕೂಡ ಸಾಕಷ್ಟು ಅಭಿವೃದ್ಧಿ ಎಲ್ಲವೂ ಕೂಡ ಆಗಿದೆ. ಅಲ್ಲಿ ಜನರ ಸಂಖ್ಯೆಯೂ ಕೂಡ ಜಾಸ್ತಿ ಆಗಿದೆ. ಸಾಕಷ್ಟು ಕಮರ್ಷಿಯಲ್ ಆ್ಯಕ್ಟಿವಿಟೀಸ್ ಕೂಡ ನಡೀತಾ ಇದೆ. ಹೀಗಾಗಿ ಆ ಜಾಗದ ಮೇಲೆ ಪ್ರಭಾವಿ ರಾಜಕಾರಣಿಯೊಬ್ಬರು ಕಣ್ಣನ್ನು ಹಾಕಿ ಅಲ್ಲಿ ಇದೀಗ ಮಾಲನ್ನು, ದೊಡ್ಡ ಮಾಲನ್ನು ನಿರ್ಮಾಣ ಮಾಡಲಾಗುತ್ತಿದೆ ಅಂತೇಳಿ, ಈ ಮಾಲನ್ನು ಮಾಡುವ ಸಂದರ್ಭದಲ್ಲಿ ಆ ಸೆಂಟ್ರಲ್ಲಿ ವಿಷ್ಣುವರ್ಧನ ಸಮಾಧಿ ಅಥವಾ ಪುಣ್ಯಭೂಮಿ ಇದ್ದರೆ ಚೆನ್ನಾಗಿರೋದಿಲ್ಲ ಅಂತ ಕಾರಣಕ್ಕಾಗಿ ಕೋರ್ಟ್ ಆದೇಶ ಎನ್ನುವಂಥ ನೆಪವನ್ನು ಹೇಳಿಕೊಂಡು ರಾತ್ರೋರಾತ್ರಿನೇ ತೆರವುಗೊಳಿಸಿ ಬಿಡ್ತಾರೆ. ತೆರವುಗೊಳಿಸಿ ಕೆಲಸವನ್ನು ಮಾಡಲಾಗ್ತದೆ ಎನ್ನುವಂಥ ಮಾತು ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು ಸ್ವಲ್ಪ ದಿನಗಳಲ್ಲೇ ಅಲ್ಲಿ ಮಾಲ್ ಅಥವಾ ಒಂದು ಕಮರ್ಷಿಯಲ್ ಬಿಲ್ಡಿಂಗ್ ನಿರ್ಮಾಣ ಆಗುವ ಸಾಧ್ಯತೆ ಇದೆ. ಆ ಸಂದರ್ಭದಲ್ಲಿ ಅದು ಕ್ಲಾರಿಟಿ ಸಿಗುತ್ತೆ. ಇದರ ಹಿಂದೆ ಇದ್ದಂಥ ಪ್ರಭಾವಿ ರಾಜಕಾರಣಿ ಯಾರು, ಆ ಮಾಲನ್ನು ಯಾರು ನಿರ್ಮಿಸುತ್ತಾ ಇದ್ದಾರೆ, ಅದು ಆ ಪುಣ್ಯಭೂಮಿಯನ್ನು ತೆರವುಗೊಳಿಸುವಂಥ ಕೆಲಸವನ್ನು ಮಾಡಿದ್ದರು. ಅದಕ್ಕೆಲ್ಲವೂ ಕೂಡ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿ ಸಿಗುತ್ತೆ. ಇನ್ನು ಈ ಸಮಾಧಿ ವಿಚಾರಕ್ಕೆ ಬರೋದಾದರೆ, ಯಾಕೆ ಬೆಂಗಳೂರಿನಲ್ಲಿ ಈ ಸಮಾಧಿ ಜಾಗ ಅಥವಾ ಅಭಿಮಾನ ಸ್ಟುಡಿಯೋ ಜಾಗ ವಿವಾದ ರೂಪವನ್ನು ಪಡೆದುಕೊಳ್ಳುತ್ತು. ಅಂದರೆ ನಿಮ್ಮಲ್ಲಿ ಒಂದಷ್ಟು ಜನಕ್ಕೆ ಗೊತ್ತಿರೋದು ಏನದು, ಇನ್ನೊಂದಷ್ಟು ಜನಕ್ಕೆ ಗೊತ್ತಿರೋದಿಲ್ಲ. ಆ ಜಾಗದ ಹಿನ್ನೆಲೆಯಲ್ಲಿ ಗಮನಿಸ್ತಾ ಹೋಗೋದಾದರೆ ಅಭಿಮಾನ ಸ್ಟುಡಿಯೋ ಇರುವಂಥ ಜಾಗ ಇದೆಯಲ್ಲ, ಅದು ನಟ ಬಾಲಣ್ಣ ಅವರಿಗೆ ಸೇರಿದಂಥ ಜಾಗ. ಬಾಲಣ್ಣ ಅವರಿಗೆ ಸೇರಿದಂಥ ಜಾಗ ಅಂದರೆ ಅದು ಇಪ್ಪತ್ತು ಎಕರೆ ಜಾಗವನ್ನು ಸರ್ಕಾರ ಅವರಿಗೆ ಅನುದಾನಿತ ರೂಪದಲ್ಲಿ ಕೊಟ್ಟಿತ್ತು. ಇಂತಿಷ್ಟು ವರ್ಷಗಳ ವರ್ಷಗಳಿಗೆ ಅಂತ ಹೇಳಿ ಲೀಸ್ ರೂಪದಲ್ಲಿ ಅಥವಾ ಅನುದಾನಿತ ರೂಪದಲ್ಲಿ ಸರ್ಕಾರ ಕೊಟ್ಟಿತ್ತು. ಯಾಕಂದರೆ ಆಗ ಸಿನಿಮಾ ಶೂಟಿಂಗ್ಗಳೆಲ್ಲವೂ ಕೂಡ ಚೆನ್ನೈ ಅಥವಾ ಬೇರೆ ಕಡೆಗಳಲ್ಲಿ ನಡೀತಾ ಇತ್ತು. ನಮ್ಮದು ಅಂತ ಸ್ಟುಡಿಯೋ ಇರಲಿಲ್ಲ. ಹೀಗಾಗಿ ಕನ್ನಡ ಸಿನಿಮಾ ಚಟುವಟಿಕೆಗಳು ನಡೀಲಿ ಅಂತ ಕಾರಣಕ್ಕಾಗಿ, ಸ್ಟುಡಿಯೋ ನಿರ್ಮಾಣ ಮಾಡಲಿ ಅಂತ ಕಾರಣಕ್ಕಾಗಿ ಇಪ್ಪತ್ತು ಎಕರೆ ಜಾಗವನ್ನು ಕೊಟ್ಟಿತ್ತು ಬಾಲಣ್ಣ ಅವರಿಗೆ. ತಮ್ಮ ದುಡಿಮೆ ಎಲ್ಲ ಹಣವನ್ನು ಕೂಡ ಹಾಕಿ ಅಭಿಮಾನ ಸ್ಟುಡಿಯೋವನ್ನು ನಿರ್ಮಾಣ ಮಾಡಿದರು. ಆದರೆ ಹೆಚ್ಚಿನ ಕನ್ನಡ ಸಿನಿಮಾಗಳು ನಿರ್ಮಾಣ ಆಗಲಿಲ್ಲ. ಹೀಗಾಗಿ ಅಭಿಮಾನ ಸ್ಟುಡಿಯೋ ಕೂಡ ಅಭಿವೃದ್ಧಿ ಹೊಂದಲಿಲ್ಲ. ಅದರಲ್ಲೂ ಕೂಡ ಬಾಲಣ್ಣ ವಿವ್ ವಿಧಿವಶರಾದರು. ಬಳಿಕ ಅವರ ಮಕ್ಕಳು ಏನು ಮಾಡ್ತಾ ಇದ್ದಾರೆ ಅಂದರೆ, ಇಪ್ಪತ್ತು ಎಕರೆ ಜಾಗದಲ್ಲಿ ಇತ್ತಲ್ಲ, ಎರಡು ಸಾವಿರ ನಾಲ್ಕು ಸಂದರ್ಭದಲ್ಲಿ ಒಂದು ಹತ್ತು ಎಕರೆ ಜಾಗವನ್ನು ಮಾರ್ತೀವಿ ಅಂತ ಸರ್ಕಾರದಿಂದ ಪರ್ಮಿಷನ್ ತಗೊಳ್ತಾರೆ. ಅವರು ಕೊಟ್ಟಂಥ ಕಾರಣ ಏನಪ್ಪ ಅಂದರೆ, ಹತ್ತು ಜಾ ಹತ್ತು ಎಕರೆ ಜಾಗದಲ್ಲಿ ಜಾಗವನ್ನು ಮಾರಿ ಉಳಿದ ಹತ್ತು ಎಕರೆ ಜಾಗವನ್ನು ಹತ್ತು ಎಕರೆ ಮಾರಿ ಹತ್ತು ಎಕರೆ ಜಾಗದಲ್ಲಿ ಸ್ಟುಡಿಯೋವನ್ನು ನಾವು ಇಂಪ್ರೂವ್ ಮಾಡ್ತೀವಿ ಅಂತೇಳಿ ಅಭಿವೃದ್ಧಿಗೊಳಿಸ್ತೇವೆ ಅನ್ನುವಂಥ ಮಾತನ್ನು ಕೊಟ್ಟರು. ಎರಡು ಸಾವಿರ ನಾಲ್ಕು ಸಂದರ್ಭದಲ್ಲಿ ಹತ್ತು ಎಕರೆ ಜಾಗವನ್ನು ಮಾರಾಟ ಮಾಡಿದ್ರು. ಅದಾದ ಬಳಿಕ ಏನಾಗುತ್ತೆ ಅಂದರೆ, ಬಾಲಣ್ಣ ಅವರು ಬಾಲಣ್ಣವರ ಮಗಳ ಕೋರ್ಟ್ಗೆ ಹೋಗ್ತಾರೆ. ಆ ಹತ್ತು ಎಕರೆ ಜಾಗದಲ್ಲಿ ನನಗೂ ಕೂಡ ಹಕ್ಕಿದೆ ಅಥವಾ ನನ್ನ ಅನುಮತಿಯನ್ನು ಕೂಡ ಪಡೆದುಕೊಳ್ಳಬೇಕಿತ್ತು ಎನ್ನುವ ರೀತಿಯಲ್ಲಿ ಎರಡು ಸಾವಿರ ನಾಲ್ಕರಲ್ಲಿ ಕೋರ್ಟ್ಗೆ ಹೋಗ್ತಾರೆ. ಅದಾದ ಬಳಿಕ ಅದಕ್ಕೆ ಸಂಬಂಧಪಟ್ಟ ಹಾಗೆ ನಿರಂತರವಾಗಿ ಜಟಾಪಟಿ ನಡೆಯೋದಕ್ಕೆ ಶುರುವಾಗ್ತದ. ಅದ್ ಅದರ ನಡುವೆ ವಿಷ್ಣುವರ್ಧನ್ ಅವರು ಎರಡು ಸಾವಿರದ ಒಂಬತ್ತರಲ್ಲಿ ವಿಧಿವಶರಾಗ್ತಾರೆ. ಎಲ್ಲಿ ವಿಷ್ಣುಧರ ವಿಷ್ಣುವರ್ಧನ್ ಅವರು ಅಂತಿಮ ಕ್ರಿಯೆಯನ್ನು ಮಾಡಬೇಕು ಎನ್ನುವಂಥ ಒಂದಷ್ಟು ಚರ್ಚೆಗಳು ನಡೀತಾ ಇರುತ್ತೆ. ಆರಂಭದಲ್ಲಿ ಕಂಠೀರವ ಸ್ಟುಡಿಯೋ ಹೆಸರು ಬರುತ್ತೆ. ಅದು ಯಾವ ಕಾರಣಕ್ಕೂ ಏನೋ ಗೊತ್ತಿಲ್ಲ, ಅದು ಬೇಡ ಎನ್ನುವಂಥ ತೀರ್ಮಾನಕ್ಕೆ ಬರ್ತಾರೆ. ಅದಾದ ಬಳಿಕ ನಟ ಅಂಬರೀಷ್ ಸೇರಿದಂತೆ ನಟ ಅಂಬರೀಷ್ ಸೇರಿದಂತೆ ಆಗ ಕುಮಾರಸ್ವಾಮಿ ಅವರು ಸ್ವಲ್ಪ ಮುತುವರ್ಜಿಯನ್ನು ವಹಿಸಿದರು. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಿನಿಮಾ ರಂಗದ ನಟಿ ಇದ್ದಂತೆ ಕಾರಣಕ್ಕಾಗಿ ಅವರ ಬಳಿ ಮತಮರ್ಜಿಯನ್ನು ವಹಿಸಿದರು. ಇವು ಕೂಡ ವಿಷ್ಣುವರ್ಧನ್ ಕುಟುಂಬಸ್ಥರಿಗೆ ಫೋನ್ ಮಾಡ್ತಾರೆ, ಅಲ್ಲಿ ಏನು ಎತ್ತ ಅಂತೇಳಿ. ವಿಷ್ಣುವರ್ಧನ್ ಕುಟುಂಬಸ್ಥರು ಬನಶಂಕರಿ ಅಂತ್ಯಕ್ರಿಯೆಯ ಜಾಗ ಇದೆಯಲ್ಲ ಅಲ್ಲಿ ಅಂತ ಹೇಳ್ತಾರೆ. ಆಗ ಕುಮಾರಸ್ವಾಮಿ ಅವರು ಹೇಳ್ತಾ ಹೇಳ್ತಾರಂತೆ, ಇಲ್ಲ ಒಳ್ಳೆಯ ಗೌರವ ಕೊಡಬೇಕು, ಒಂದು ಒಳ್ಳೆ ಜಾಗವನ್ನು ನಿಗದಿ ಮಾಡಿ ಪಡಿಸೋಣ ಅಂತ ಹೇಳಿ ಅಂತಿಮವಾಗಿ ಎಲ್ಲರೂ ಯೋಚನೆ ಮಾಡಿ ಅಭಿಮಾನ ಸ್ಟುಡಿಯೋ ಅಂತ ಹೇಳಿ ಜಾಗ ನಿಗದಿ ಮಾಡ್ತಾರೆ. ಅಂತ್ಯಕ್ರಿಯೆ ಆದ ಬಳಿಕ ಗೊತ್ತಾಗು ಗೊತ್ತಾಗುತ್ತಂತ ವಿಚಾರ ಏನಪ್ಪ ಅಂದರೆ, ಅದು ಕಾಂಟ್ರವರ್ಸಿ ಇರುವಂಥ ಅಥವಾ ಅವರೊಂದು ಅವರೊಂದಷ್ಟು ಲೀಗಲ್ ಬ್ಯಾಟಲ್ ಎನ್ನುವ ಕೂಡ ನಡೀತಿದೆ ಅಂತ ಹೇಳಿ ಆದಾಗ ಬಳಿಕ ಲೀಗಲ್ ಬ್ಯಾಟಲ್ ಎಳೆದುಕೊಂಡು ಹೋಗೋದಕ್ಕೆ ಶುರುವಾಗುತ್ತದೆ. ಕೊನೆಯದಾಗಿ ಎರಡು ಸಾವಿರ ಹದಿನಾಲ್ಕು ಸಂದರ್ಭದಲ್ಲಿ ಹದಿನಾಲ್ಕರ ಸಂಬಂಧ ಹದಿನಾಲ್ಕರ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಏನು ಮಾಡುತ್ತೆ ಅಂದರೆ ಆ ಜಾಗವನ್ನು ವಶಕ್ಕೆ ತೆಗೆದುಕೊಳ್ಳುತ್ತೀವಿ ಅಂತ ಹೊರಡುತ್ತೆ. ಯಾಕಂದರೆ ಹಿಂದೆ ಒಂದು ಷರತ್ತನ್ನು ಹಾಕಿರ್ತಾರೆ, ಅಲ್ಲಿ ಯಾವುದೇ ಸ್ಟುಡಿಯೋ ಅಭಿವೃದ್ಧಿ ಆಗಿಲ್ಲ ಅಂಥದ್ರಲ್ಲಿ ಆ ಜಾಗವನ್ನು ಸರ್ಕಾರ ವಶಕ್ಕೆ ತೆಗೆದುಕೊಳ್ಳಬಹುದು ಅಂತ ಹೇಳಿ ಆಗ ಜಾಗ ಸರ್ಕಾರ ವಶಕ್ಕೆ ತೆಗೆದುಕೊಳ್ಳು ತೆಗೆದುಕೊಳ್ತೀವಿ ಅಂತ ಗೊತ್ತು ಹೋಗುತ್ತೆ. ಆಗ ಬಾಲಣ್ಣ ಅವರು ಕುಟುಂಬಸ್ಥರು ಮತ್ತೆ ಕೋರ್ಟ್ ಹೋಗ್ತಾರೆ. ಕೋರ್ಟ್ಗೆ ಹೋದ ಬಳಿಕ ಅಲ್ಲಿ ಯಾರೂ ಕೂಡ ಹೆಚ್ಚಾಗಿ ಅದಕ್ಕೆ ಸಂಬಂಧಪಟ್ಟಾಕಿ ಸಂಬಂಧಪಟ್ಟಾಗೆ ತಲೆ ಕೆಡಿಸೋ ಕೆಡಿಸಿಕೊಳ್ಳಲ್ಲ. ವಿಷ್ಣುವರ್ಧನ್ ಫ್ಯಾಮಿಲಿ ಅವರಾಗಲಿ ಅಥವಾ ಬೇರೆ ರಾಜ್ಯ ಸರ್ಕಾರ ಆಗಲಿ ತಲೆ ಕೆಡಿಸಿಕೊಳ್ಳೋದಿಲ್ಲ. ಕೇವಲ ಅಭಿಮಾನಿಗಳು ಮಾತ್ರ ಕೋರ್ಟಲ್ಲಿ ಬರದಾಡುತ್ತಾ ಇದ್ರು. ಕೊನೆಗೆ ಕೋರ್ಟ್ ಹೇಳುತ್ತೆ, ಇದಕ್ಕೆ ಸಂಬಂಧಪಟ್ಟ ತಲೆ ಕೆಡಿಸಿಕೊಳ್ಳಬೇಕಾದರೂ ಒಂದು ಕುಟುಂಬಸ್ಥರು ಇಲ್ಲ ಅಂತದ ರಾಜ್ಯ ಸರ್ಕಾರ. ಈ ಕಾರಣಕ್ಕೆ ಒಂದು ಬಾಲಣ್ಣವರು ಕುಟುಂಬ ಕುಟುಂಬಕ್ಕೆ ಸೇರಿದಂಥ ಜಾಗ ಅಂತ ಹೇಳಿ ಕೂಡ ಕೋರ್ಟ್ ಹೇಳುತ್ತೆ. ಆ ಕಾರಣಕ್ಕಾಗಿ ಕೊನೆಯದಾಗಿ ಅಲ್ಲಿ ಆ ಸಮಾಧಿ ಜಾಗ ಏನಿತ್ತು ಅಥವಾ ಅಂತ್ಯಕ್ರಿಯೆ ಮಾಡಿದಂಥ ಜಾಗ ಏನಿತ್ತು ಅದನ್ನು ತೆರವುಗೊಳಿಸುವಂಥ ಕೆಲಸವನ್ನು ಮಾಡಲಾಯಿತು ರಾತ್ರೋರಾತ್ರಿ. ಇದು ಇದೀಗ ಕೊನೆಯದಾಗಿ ಬೆಂಗಳೂರಿನಲ್ಲಿ ಸ್ಮಾರಕ ನಿರ್ಮಾಣ ಆಗ್ತಾ ಇದೆ. ಬಂದು ಎಲ್ಲರೂ ನಿಮ್ಮ ಅನಿಸಿದ್ದನ್ನು ಕಮೆಂಟ್ ಮಾಡಿ, ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಜೈ ಕಿಚ್ಚ ಕಿಚ್ಚ ಬಾಸ್ ಅಂತೇಳಿ ಕಮೆಂಟ್ ಮಾಡಿ. ಆ್ಯಂಡ್ ನಿಮಗೆ ಏನೇನು ಅನಿಸಿತೋ ಈ ಸ್ಮಾರಕದ ಬಗ್ಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಆ್ಯಂಡ್ ಏನಾದರೂ ಅಪ್ಡೇಟ್, ಹೊಸ ಹೊಸ ಅಪ್ಡೇಟ್ ಬಂದರೆ ನಮಗೆ ತಿಳಿಸ್ಕೊಡ್ತಾ ಇರ್ತೀನಿ. ಅದಕ್ಕೋಸ್ಕರ ಕೆಳಗೆ ಕಾಣ್ತಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು All ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಂಥ ಹೊಸ ಹೊಸ ನ್ಯೂಸ್ಗಳಿಗಾಗಿ ನಮ್ಮ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವಿಷ್ಣುವರ್ಧನ್ ಸ್ಮಾರಕ ಬಗ್ಗೆ ನಿಮ್ಗೆ ಏನು ಅನಿಸುತ್ತೋ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.